ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲನೂ ಸ್ಕಿಪ್ ಮಾಡಿಬಿಟ್ಟು ಕೊನೆವರೆಗೂ ನೋಡಿ. Gruhalakshmi ಸಂಘದ ಬಗ್ಗೆ, Gruhalakshmi ಹಣದ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. Gruhalakshmi ಸಂಘದ ಬಗ್ಗೆ ತುಂಬ ಜನರಿಗೆ ಗೊಂದಲಗಳಿದೆ. ನಾನು ಈ ಒಂದು ವಿಚಾರವಾಗಿ ವಿಡಿಯೋನ ಹಾಕೇನೇ ಇಲ್ಲ ನಾನು. ಸೊ ಇವತ್ತು ಇನ್ ಡೀಟೇಲ್ ಆಗಿ Gruhalakshmi sangha ಅಂದರೆ ಏನು, ಇದರ ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಸಾಲವನ್ನು ಕೊಡ್ತಾರೆ ಏನು ಅಂತ ಹೇಳ್ಬಿಟ್ಟು ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ನಿಮಗೆ ನಾನು ಕಳೆದ ಒಂದು 6 ತಿಂಗಳ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ, Gruhalakshmi ಸಂಘವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಚಿಂತನೆಯನ್ನು ನಡೆಸ್ತಾ ಇದ್ದಾರೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ಇದಕ್ಕೆ ಸಿದ್ದರಾಮಯ್ಯ ಸರ್ ಅವರ ಸರ್ಕಾರ ಕೂಡ ಒಪ್ಪಿಗೆಯನ್ನು ಸೂಚಿಸುವಂಥ ಸಾಧ್ಯತೆಗಳು ಇದೆ ಅಂತ ಹೇಳ್ಬಿಟ್ಟು ನಾನು ಕಳೆದ ಒಂದು ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೆ. ಸೊ ಅದೇ ರೀತಿಯಾಗಿ ಅಂದರೆ ಇವಾಗ ನಮ್ಮ ಅಂಗನವಾಡಿಗಳು ಸ್ಟಾರ್ಟ್ ಆಗಿ ಸರಿಸುಮಾರು 75 ವರ್ಷ ಆಯಿತು ಅಂತ ಹೇಳಿಬಿಟ್ಟು ಅದರ ಒಂದು ಕಾರ್ಯಕ್ರಮನೂ ಮತ್ತು ಇದನ್ನು ಜೊತೆಗೆ ಮಾಡ್ತಾರೆ ಅನ್ನೋ ಒಂದು ವಿಡಿಯೋನ ನಾನು ಬಿಟ್ಟಿದ್ದೆ. ಸೊ ಇವಾಗ ಏನಂತ ಹೇಳಿದರೆ, ಇದೇ ತಿಂಗಳು ನವೆಂಬರ್ 19ನೇ ತಾರೀಕು ಆಲ್ರೆಡಿ Gruhalakshmi ಸಂಘದ ಅರ್ಜಿಗಳು ಓಪನ್ ಆಗಿದೆ, ಅರ್ಜಿಗಳು ಓಪನ್ ಮಾಡಿದ್ದಾರೆ. ಸೊ ಇವಾಗ ಏನಂತ ಹೇಳಿದರೆ, ಅದಕ್ಕೆ ಅಧಿಕೃತವಾಗಿ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಅಪ್ರೂವಲ್ನ ಕೊಟ್ಟಿದ್ದಾರೆ. ಅಧಿಕೃತ ಚಾಲನೆ ಬಂದು ಇದೇ ತಿಂಗಳ 19ನೇ ತಾರೀಕು ಚಾಲನೆಯನ್ನು ನೀಡ್ತಾ ಇದ್ದಾರೆ. ಸೊ ಇವಾಗ ಈ ಒಂದು Gruhalakshmi ಸಂಘಕ್ಕೆ ಯಾರೆಲ್ಲ ಅರ್ಹರಿದ್ದಾರೆ, ಯಾರೆಲ್ಲ ಅರ್ಹರಿಲ್ಲ ಅಂತ ನೋಡೋದಾದರೆ, Gruhalakshmi ಸಂಘಕ್ಕೆ ಬಂದು Gruhalakshmi ಯೋಜನೆಯ ಹಣವನ್ನು ಯಾರು ಪಡೆದುಕೊಳ್ತಾ ಇದ್ದಾರೋ ಸೊ ಅವರು ಮಾತ್ರ ಈ ಒಂದು ಸಂಘಕ್ಕೆ ಅರ್ಹರಾಗಿರ್ತಾರೆ. Gruhalakshmi ಯೋಜನೆಯ ಹಣವನ್ನು ಸ್ವೀಕಾರ ಮಾಡದೇ ಇರೋರು ಈ ಸಂಘಕ್ಕೆ ಬರೋದಿಲ್ಲ, ಗೊತ್ತಾಯ್ತಲ್ವಾ? ಸೊ ಇನ್ನು ಅಪ್ಲಿಕೇಶನ್ ಎಲ್ಲಿ ಕೊಡ್ತಾರೆ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಬೇಕಾ? ಇಲ್ಲ. ಯಾಕಂತ ಹೇಳಿದರೆ ನಮ್ಮ ಡಿಸ್ಟಿಕ್ಕು ನಮ್ಮ ತಾಲೂಕಿಗೆ ಒಂದೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿ ಇರ್ತಕ್ಕಂಥದ್ದಾಗಿದೆ. ಸೊ ಅಲ್ಲಿ ಎಲ್ಲರೂ ಹೋಗ್ಬಿಟ್ಟು ಅರ್ಜಿಗೆ ನಿಂತ್ಕೊಂಡ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ನಿಂತ್ಕೊಂಡ್ರು ಒಂದು ವರ್ಷ ಆದರೂ ಮುಗಿಲಾರ್ದಷ್ಟು ಕ್ಯೂ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಅವ್ರೇನು ಮಾಡಿದ್ದಾರೆ ಅಂತ ಹೇಳಿದರೆ, ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಬರ್ತಕ್ಕಂಥ ಅಂಗನವಾಡಿ ಆಗಿರ್ಬೋದು ಅಥವಾ ಮಹಿಳಾ ಆಶಾ ವರ್ಕರ್ ಇರ್ತಾರಲ್ವ, ಸೊ ಅವರಾಗಿರ್ಬೋದು, ಅವರುಗಳಿಗೆ ಈ ಒಂದು ಅಪ್ಲಿಕೇಶನ್ಗಳನ್ನು ಸಬ್ಮಿಟ್ ಮಾಡಿದ್ದಾರೆ. ನೀವೇನು ಮಾಡಬೇಕು ಅಂತೇಳಿದರೆ, ನಿಮ್ಮ Gruhalakshmi ಯೋಜನೆಗೆ ನೀವೇನು ಅಪ್ರೂವಲ್ ಆಗಿರುತ್ತಲ್ವ, ಆ ಒಂದು ಚೀಟಿ ಬಂದಿರುತ್ತೆ ನಿಮಗೆ. ಸೊ ಅದನ್ನು ತೊಗೊಂಡು ನಿಮ್ಮ ಒಂದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು 2000 ರೂಪಾಯಿನ ನೀವು ಕೊಡಬೇಕಾಗುತ್ತೆ. ಕಡ್ಡಾಯವಾಗಿ ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿಸ್ಬೇಕು. ಈ 2000 ಯಾರಿಗೆ? ಆಶಾ ವರ್ಕರಿಗೆ ಕೊಡಬೇಕಾ? ಇಲ್ಲ. ನಿಮ್ಮ ಒಂದು ಅಕೌಂಟನ್ನು ಓಪನ್ ಮಾಡಲಿಕ್ಕೆ ಅವ್ರ ಹಣವನ್ನು ಪಡೆದುಕೊಳ್ತಾರೆ. ಅವರ ಬಳಿ ಅಪ್ಲಿಕೇಶನ್ ಎಲ್ಲ ಇರುತ್ತೆ, ಅದಕ್ಕೆ ಸಿಗ್ನೇಚರ್ನ ತೊಗೊತಾರೆ. ಸದ್ಯಕ್ಕೆ 2000 ಕಟ್ಟಬೇಕು ಅಂತ ಮಾತ್ರ ಇದೆ. ಬಟ್ ಇದರ ಒಂದು ಇದು ನೆಕ್ಸ್ಟ್ ವರ್ಷ ನೋಡೋದಾದರೆ ಇದರಿಂದ ಏನೆಲ್ಲ ಡಿಫಾಲ್ಟ್ ಏನಿದೆ ಇದ್ರದ್ದು ಅಂತ ನೋಡೋದಾದರೆ, ಸೊ 2000 ಕಟ್ಟಬೇಕು ಅಂತ ಹೇಳಿದ್ದಾರೆ ಅವರು. 2000ವನ್ನು ಪ್ರತಿ ತಿಂಗಳು ಕಟ್ಟಬೇಕಾ ಇಲ್ಲ ಒಂದೇ ಸಲ ಕಟ್ಟಬೇಕಾ ಅನ್ನೋದು ಗೊತ್ತಿಲ್ಲ. ಬಟ್ ಇವರ ಒಂದು ಚಿಂತನೆ ಚೆನ್ನಾಗಿದೆ. ಏನಂತ ಹೇಳಿದರೆ, ನಾವು 25,000ದಿಂದ 3 ಲಕ್ಷದವರೆಗೆ ಸಾಲವನ್ನು ಕೊಡ್ತೀವಿ, ಪ್ರತಿಯೊಬ್ಬರಿಗೂ 3 ಲಕ್ಷವರೆಗೂ ಸಾಲವನ್ನು ಕೊಡ್ತೀವಿ. ಅವರ ಒಂದು ಏನು ಕೆಲಸವನ್ನು ತಗೊಳ್ತಾರಲ್ವ, ಅವ್ರು ಏನು ಒಂದು ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಅಂತ ಇದ್ದಾರೆ, ಅವ್ರದ್ದು ಮನೆ ಖರ್ಚಿಗಾಗಿರ್ಬೋದು ಅಥವಾ ಒಂದು ಉದ್ಯಮ ಪ್ರಾರಂಭ ಮಾಡಲಿಕ್ಕಾಗಿರ್ಬೋದು, ಈ ಒಂದು ಹಣಕಾಸಿನ ಒಂದು ಸೌಲಭ್ಯವನ್ನು ಕೊಡಲಿಕ್ಕೆ ಅವರು ಈ ಒಂದು ಸಂಘವನ್ನು ಓಪನ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದು ಒಳ್ಳೆಯ ವಿಚಾರ ಆಗಿದೆ. ಆದರೆ ಇಲ್ಲಿ ಒಂದು ಕ್ಲಾರಿಟಿ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ನ ಕೊಟ್ಟಿಲ್ಲ. ಸುಮಾರಷ್ಟು ಜನರ ಸಿಬಿಲ್ಗಳು ಹೋಗಿರುತ್ತೆ, ಹೆಣ್ಮಕ್ಳದ್ದು ಹೋಗಿರುತ್ತೆ, ಗಂಡು ಮಕ್ಳದ್ದು ಹೋಗಿರುತ್ತೆ. ಯಾಕಂದರೆ ಕೋವಿಡ್ ಟೈಮಲ್ಲಿ ಅವ್ರು ಏನು ಮಾಡಿರ್ತಾರೆ, ಲೋನುಗಳನ್ನು ಎಕ್ಸ್ಟೆಂಡ್ ಮಾಡಿ ಕಟ್ಬೋದು ಅಂತ ಬಂದಾಗ ಜನರಿಗೆ ಅದೊಂದು ಅಭ್ಯಾಸ ಆಗೋಗ್ಬಿಡ್ತು. ಸೊ ಮೈಕ್ರೋ ಫೈನಾನ್ಸ್ದೆಲ್ಲ ಗಲಾಟೆ ಆದಾಗ ಸುಮಾರಷ್ಟು ಜನ ಸಿಬಿಲನ್ನು ಕಳ್ಕೊಂಡಿದ್ದಾರೆ. ಸೊ ಇವರು ಸಿಬಿಲ್ ಇಲ್ಲ ಅಂದ್ರೂ ಲೋನನ್ನು ಕೊಡ್ತಾರಾ, ಸಿಬಿಲ್ ಇದ್ದವರಿಗೆ ಮಾತ್ರ ಲೋನ್ ಕೊಡ್ತಾರಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗುತ್ತೆ. ಸೊ ಇದನ್ನು ಯಾರನ್ನೂ ರೈಸ್ ಮಾಡಿಲ್ಲ ಕ್ವಶನನ್ನು. ಮುಂದಿನ ದಿನಗಳಲ್ಲಿ ಇದರ ಒಂದು ಸಂಪೂರ್ಣ ಮಾಹಿತಿ ಸಿಗಬಹುದು ಅಂತ ನೋಡೋಣ. ಬಟ್ ಸದ್ಯಕ್ಕಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಅವ್ರು ಏನೇನೂ ಹೇಳಿಲ್ಲ. 2000 ರೂಪಾಯಿಯನ್ನು ಕೊಡಬೇಕು. ನಿಮ್ಮ ಒಂದು ಆಶಾ ವರ್ಕರ್ ಏನಿರ್ತಾರಲ್ವ, ಅಂದರೆ ಅಂಗನವಾಡಿ ಕೇಂದ್ರಗಳಲ್ಲಿ ಅವರನ್ನು ಸಂಪರ್ಕ ಮಾಡ್ಬೋದು ಅಥವಾ ಆಶಾ ವರ್ಕರ್ನ ಸಂಪರ್ಕ ಮಾಡ್ಬೋದು. ಅವರ ಬಳಿ ಅಪ್ಲಿಕೇಶನ್ಗಳಿರುತ್ತೆ, ನೀವು ಅದನ್ನು ಫಿಲ್ ಮಾಡಿ ಸಂಘಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನೋ ಒಂದು ಮಾಹಿತಿಯನ್ನು ಮಾತ್ರ ಕೊಟ್ಟಿದ್ದಾರೆ. ಇನ್ನು ಸಾಲ ನೋಡೋದಾಯಿತು ಅಂತ ಹೇಳಿದರೆ 25,000ದಿಂದ 3 ಲಕ್ಷ ಅವರು ಯಾವ ಎಲಿಜಿಬಿಲಿಟಿ ಮೇಲೆ ಕೊಡ್ತಾರಾ ಅಥವಾ ಅವರ ಒಂದು ಕಾರ್ಯವೈಖರಿಯ ಮೇಲೆ ಕೊಡ್ತಾರಾ ಅನ್ನೋದನ್ನು ಖಂಡಿತವಾಗ್ಲೂ ಅವರೆಲ್ಲೂ ತಿಳಿಸಿಲ್ಲ. ಬಟ್ ಏನು 19ನೇ ತಾರೀಕು ಅಧಿಕೃತ ಚಾಲನೆಯನ್ನು ಕೊಡ್ತಾರಲ್ವ, ಅದು ಕೊಟ್ಟ ನಂತರನೇ ಲೋನ್ ಬರ್ತಕ್ಕಂಥದ್ದು ಇದೆ. ಬಟ್ ಇಲ್ಲಿ ನನ್ನ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, Gruhalakshmi sangha ಅಂತ ಹೇಳಿದ್ರೆ ಆ್ಯಸ್ it is ನಮಗೇನು ಸ್ವಸಹಾಯ ಸಂಘಗಳು ಒಂದು 6 ತಿಂಗಳು ಉಳಿತಾಯವನ್ನು ಕಟ್ಟಿ ಸಾಲ ಕೊಡ್ತಾರಲ್ವ, ಅದೇ ಥರ ಇರಬಹುದೇನೋ ಅನ್ನೋ ಒಂದು ಅಭಿಪ್ರಾಯ ಇದೆ. ಬಟ್ ಇದು ಸರ್ಕಾರದ ಕಡೆಯಿಂದ ಬಂದಿರೋ ಮಾಹಿತಿ ಅಲ್ಲ, ನನ್ನ ಒಂದು ಅಭಿಪ್ರಾಯ ಇದೆ. ಕಾದು ನೋಡೋಣ. ಇನ್ನೇನು ಬರ್ತಾ ಇದೆ, 19ನೇ ತಾರೀಕು ಹತ್ರ ಬಂತಲ್ವ, ಇದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿ ಸಿಗ್ಬೋದು ಸ್ನೇಹಿತರೆ. ಸಿಕ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ನನ್ನ ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನನ್ನ ಕಂಟಿನ್ಯೂ ವೀಡಿಯೋಗಳು ಇನ್ಮೇಲೆ ಬರ್ತಾ ಹೋಗುತ್ತೆ. ಎಲ್ಲರೂ ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.